ಹಾಯ್ ಫ್ರೆಂಡ್ಸ್, ಎಲ್ಲರು ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ. ನೀವು ಸಹ ತುಂಬ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ನಾನು ಇವತ್ತು ನಿಮಗೆ ಮರವಾಯಿ ಸುಕ್ಕ ಹೇಗೆ ಮಾಡೋದಂತ ನನ್ನ ರೀತಿಯಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಇಲ್ಲಿ ಮರವಾಯಿ ತಂದಿದ್ದೇನೆ ನೋಡಿ. ನೀರಲ್ಲಿ ನೆನೆ ಹಾಕಿದ್ದೇನೆ ಸ್ವಲ್ಪ ಹೊತ್ತು. ಅದರಲ್ಲಿ ಮರಳಿರ್ತದಲ್ಲ, ಹಾಗೆ ಸ್ವಲ್ಪ ಹೊತ್ತು ಹೀಗೆ ಇರಲಿ. ನಾನೊಂದು 15 ಬ್ಯಾಡಗಿ ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಂದರೆ ಒಂದು ಚಮಚ ಆಗ್ಬೋದು, ಒಂದು 10-15 ಕಾಳು ಮೆಣಸು, ಒಂದು ಕಾಲು ಚಮಚ ಜೀರಿಗೆ, ಕಾಲು ಚಮಚ ಮೆಂತೆ. ಇದನ್ನು ಡ್ರೈ ಫ್ರೈ ಮಾಡಬೇಕು ಈಗ. ಈಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ ನಾನು. ಎಲ್ಲ ಡ್ರೈ ಫ್ರೈ ಆಯ್ತದು. ಸ್ವಲ್ಪ ಅರಿಶಿನ. ಇದೀಗ ಮಿಕ್ಸಿ ಮಾಡಿ ಆಯಿತು. ನನ್ನ ಇದಕ್ಕೆ ಮೆಣಸೇ ಹೋಯಿತು. ಎಣ್ಣೆ ಹಾಕಿದ್ದೇನೆ ನಾನೀಗ. ಇದಕ್ಕೆ ನಾನು ಸಾಸಿವೆ ಹಾಕ್ತಾ ಇದ್ದೇನೆ. ಆನಂತರ ಕರಿಬೇವು ಸೊಪ್ಪು ಸ್ವಲ್ಪ, ಮೆಣಸು, ಹೆಚ್ಚಿದ ಶುಂಠಿ, ಆನಂತರ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ತಾ ಇದ್ದೇನೆ. ಇದೆಲ್ಲ ಫ್ರೈ ಆಗಬೇಕೀಗ. ಈಗ ನೀರುಳ್ಳಿ ಹಾಕ್ತಾ ಇದ್ದೇನೆ. ಫ್ರೈ ಆಗಬೇಕಿದು ಇದು ಸಹ. ಈರುಳ್ಳಿ ಫ್ರೈ ಆಯಿತು. ಈಗ ಮರವಾಯನ್ನು ಹಾಕ್ತಾ ಇದ್ದೇನೆ.
ಇದು ಒಳ್ಳೆ ಬೇಯಬೇಕು. ಈಗ ಮುಚ್ಚಿ ಇಡ್ತೇನೆ ನಾನು. ಸ್ವಲ್ಪ ಉಪ್ಪು ಸಹ ಹಾಕ್ತೇನೆ ಈಗ, ಮತ್ತು ನೋಡಿ ಹಾಕ್ತೇನೆ. ಈಗ ಮುಚ್ಚಿಡ್ತೇನೆ. ನೋಡಿ, ಒಳ್ಳೆ ಬೇಯ್ತಾ ಇದೆ, ಎಲ್ಲ ಓಪನ್ ಆಗ್ತಾ ಇದೆ ನೋಡಿ. ಈಗ ಬೆಂದಿದೆ. ಇದಕ್ಕೆ ನಾನು ಹುಣಸೆ ರಸ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡಿದ ಮಸಾಲ, ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಮಿಕ್ಸ್ ಮಾಡುವ ಸ್ವಲ್ಪ. ನಾನು ತೆಂಗಿನಕಾಯಿಯನ್ನು ಸ್ವಲ್ಪ ಫ್ರೈ ಮಾಡಿದ್ದೇನೆ, ಅದನ್ನೀಗ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡುವ. ಉಪ್ಪು ಹಾಕ್ತಾ ಇದ್ದೇನೆ ಸ್ವಲ್ಪ, ಚಪ್ಪೆಗಿದೆ. ನಾನು ಪಾತ್ರೆಯನ್ನು ಚೇಂಜ್ ಮಾಡಿದೆ, ಇಲ್ಲಾಂದರೆ ಅದು ಅದರಲ್ಲಿ ಫುಲ್ ಆಯಿತು, ಮಾಂಸವೇ ಅಲ್ಲ ಅಲ್ಲ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಇದಕ್ಕೆ ರೆಡಿ ಆಗ್ತದೆ. ಇದೀಗ ರೆಡಿಯಾಗಿದೆ ನಮ್ಮದು ಮರುವಾಯಿ ಸುಕ್ಕ ರೆಡಿ. ಓಕೆ ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡ್ತಾ ಇದ್ದೇನೆ ನಾನು. ಉಪ್ಪು, ಖಾರ, ಹುಳಿ ತುಂಬ ಒಳ್ಳೆಯಾಗಿದೆ. ನೀವು ಸಹ ಮನೆಯಲ್ಲೇ ಟ್ರೈ ಮಾಡಿ ಒಮ್ಮೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye.